ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಗಂಡನನ್ನು ನೋಡಿ ಸುಪ್ರೀತಾ ಖಂಡಿತ ಶಾಕ್ ಆಗ್ತಾರೆ. Because ಅಲ್ಲಿ ಬೆಟ್ಟದ ಹತ್ರ ಬಂದಿರೋದು ಬೇರೆ ಯಾರು ಅಲ್ಲ, ಅದು ಸುಪ್ರೀತಾ ಗಂಡ ಅವರು ಅಂತ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಕಾವೇರಿಯವರು ವೈಶ್ ಬರ್ತದಾಗೆ ಸತ್ಯನ ಒಪ್ಕೋತಾರೆ, ಏನಾಗುತ್ತೆ ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೀರ್ತಿಯ ಚಕ್ರವ್ಯೂಹದಿಂದ ಯಾವುದೇ ಕಾರಣಕ್ಕೂ ಹೊರಗೆ ಬರೋಕೆ ಸಾಧ್ಯನೇ ಇಲ್ಲ. ಏನೇ ಎಷ್ಟೇ ಕಿಲಾಡಿ ಖತರ್ನಾಕ್ ಆಗಿದ್ರು ಕೂಡ ಇಂದು ಕಾವೇರಿ ಕೀರ್ತಿಯ ಒಂದು ಪಾಶಕ್ಕೆ ಸಿಕ್ಕಾಕೋಬೇಕಾಗಿದೆ. ಆ ಕಡೆ ಲಕ್ಷ್ಮಿ ಮನೇಲಿಲ್ಲ ಅನ್ನೋ ಸತ್ಯವರು ಆಗ್ತದಾಗೆ ಎಲ್ಲರೂ ಕೂಡ ಹೆದ್ರೋಗ್ಬಿಡ್ತಾರೆ. ಲಕ್ಷ್ಮಿ ಎಲ್ಲಿ ಏನು ಅಂತ ಕೀರ್ತಿ ಬಳಿ ಹೋಗಿದ್ದಾಳೆ ಅಂತ ಗೊತ್ತಾಗ್ತದಾಗೆ ಇನ್ನೂ ಕೂಡ ಟೆನ್ಷನ್ ಶುರು ಆಗುತ್ತೆ. ಈ ಕಡೆ ವೈಷ್ಣವಂತೂ ಮನೆಯಿಂದ ಹೊರಟೇ ಬಿಡ್ತಾನೆ. ಲೊಕೇಶನ್ ಕಳಿಸ್ದಾಳೆ ಕೀರ್ತಿ, ಅಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿ. ಆದರೆ ಇಲ್ಲಿ ಲಕ್ಷ್ಮಿ ಬೆಟ್ಟಕ್ಕೂ ಹೋಗಿಲ್ಲ, ಎಲ್ಲಿ ಹೋದ್ಲು? ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾಳೆ ವಿಧಿನ ಕಾಪಾಡ್ಲಿಕ್ಕೋಸ್ಕರ. ಇಲ್ಲಿ ವಿಧಿ ಬರ್ತದಾಗೆ ಈ ಕಡೆ ವಿಧಿ ಟೆನ್ಷನ್ ಮಾಡ್ಕೊಂಡಿರೋದನ್ನ ನೋಡಿ ಈ ಕಡೆ ಇವಳು ಕೂಡ ಕೋಪ ಮಾಡ್ಕೊತಿದ್ದಾಳೆ. ಎಲ್ಲಿ ಆ ಹುಡುಗ ಅಂತ ಕೇಳ್ತಿದ್ರೆ ಫೈನಲಿ ಅವಳ ಬೇಬ್ಸ್ ಬಂದೇ ಬಿಡ್ತಾರೆ. ವಿಧಿ ಬೇಬ್ಸ್ ಬಂದಿದ್ದೆ ನೀವಾ ಅಂತ ಹೇಳಿ ಆಶ್ಚರ್ಯ ಆಗ್ತದೆ. Because ಮನೆಗೆ ಡೆಲಿವರಿ ಪಿಜ್ಜಾ ಡೆಲಿವರಿ ಬಾಯ್ ಆಗಿ ಯಾರು ಬಂದಿದ್ರು ಅದೇ ಈ ಹುಡುಗ ಅಂತ ಹೇಳಿ ಲಕ್ಷ್ಮಿಗೆ ಗೊತ್ತಾಗತ್ತೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಾವೇನು ಕೂಡ ತಪ್ಪು ಮಾಡಿಲ್ಲ, ಆದರೂ ಕೂಡ ಇವರು ಇಲ್ಲದೇ ಇರೋ ತಪ್ಪನ್ನ ಆಪಾದನೆ ಹಾಕಿ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ, ನಾವು ಕೂತ್ಕೊಂಡು ಮಾತನಾಡ್ತಿದ್ವಿ ಅಷ್ಟೇ ಅಂತ ಹೇಳ್ತಿದ್ರೆ. ಹೌದಾ, ಅವತ್ತು ಪಿಜ್ಜಾ ಡೆಲಿವರಿ ಬಾಯ್ ಆಗಿ ಬರೋಕೆ ಮನೆ ತನಕ ಧೈರ್ಯ ಇತ್ತು, ಇವತ್ತು ಧೈರ್ಯ ಇರ್ಲಿಲ್ವಾ, ಮನೆಯಲ್ಲೇ ಬಂದು ಮಾತನಾಡಬಹುದಿತ್ತಲ್ವಾ ಅಂತ ರೆಬಲ್ ಆಗ್ತಿದ್ದಾರೆ. ಏನಿದೆಲ್ಲ ವಿಧಿ ಅಂತ ಕೇಳಿ ಕೇಳ್ತಿದ್ರೆ ಅಷ್ಟರಲ್ಲಿ ಪೊಲೀಸ್ ಅವ್ರು ಬಂದಿದ್ದೆ, ಏನಮ್ಮ ಮನೆ ಮಕ್ಕಳು ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ನೀವು ಕಾನ್ಸಂಟ್ರೇಟ್ ಮಾಡಬೇಕಲ್ವ, ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಏನು ಕೆಲಸ ಮಾಡ್ತಾರೆ, ಓಡೋಗ್ತಾರೆ, ಮತ್ತೆ ಮಿಸ್ಸಿಂಗ್ ಕೇಸ್ ಆಗುತ್ತೆ, ಮತ್ತೆ ನಮ್ಮ ಹತ್ರನೇ ಬರ್ತೀರಾ, ಅದಕ್ಕೆ ಮಕ್ಳ ಬಗ್ಗೆ ಎಚ್ಚರಿಕೆಯಿಂದ ನೋಡ್ಕೋಬೇಕಲ್ವಾ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ. ಆ ಕಡೆ ಕಾವೇರಿ ಅವರು ಕೀರ್ತಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈ ಕಡೆ ಕಾವೇರಿ ಅವರ ಮುಖವಾಡ ಕೀರ್ತಿ ಮುಂದೆ ಪಟ್ಟ ಬಯಲಾಗಿದೆ. ಕಾವೇರಿ ಅವರು ಏನು ಅಂತ ಅನ್ಕೊಂಡು ವೈಶ್ಪುಟನ ಮದುವೆ ಮಾಡಿಸ್ತೀನಿ ಅಂತದಾಗೆ ಬೆಂಡಾಗ್ಬಿಡ್ತಾಳೆ ಕೀರ್ತಿ. ನಾನು ಅನ್ಕೊಂಡಾಗೆ ಆಡಿಸ್ಕೋಬಹುದು, ನನ್ನ ಸೇಡನ್ನ ತೀರಿಸ್ಕೋಬಹುದು, ಎಷ್ಟೆಲ್ಲ ಅವಮಾನ ಮಾಡಿದಾಳೆ ನನಗೆ ಇಲ್ಲಿ ತನಕ, ಇದೆಲ್ಲದಕ್ಕೂ ಕೂಡ ರಿವೆಂಜ್ ತಗೊಳ್ಳೇಬೇಕು ಅಂತ ಅನ್ಕೊಂಡು ಹೊಸ ನಾಟಕ ಆಡೋಕೆ ಶುರು ಮಾಡ್ತಾರೆ. ಆದರೆ ಇವರ ಕಣ್ಣ ಮುಚ್ಚಾಲೆ ಖತರ್ನಾಕ್ ನಾಟಕನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಕೀರ್ತಿ ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ಅವರ ಬಲೆಯ ಜಾಲಕ್ಕೆ ಸಿಕ್ಕಾಕೊಳ್ಳೋ ಚಾನ್ಸ್ ಇಲ್ಲ. ಈ ಕಡೆ ರಬ್ಬಲ್ಲಾದ ಕೀರ್ತಿ ತಿರುಗಿ ಬೀಳ್ತಾಳೆ. ಸಾಕು ಆಂಟಿ, ಮುಚ್ಚಿ ನಿಮ್ಮ ನಾಟಕಕ್ಕಷ್ಟು, ಎಷ್ಟು ನಾಟಕ ಅಂತ ಮಾಡ್ತೀರಾ, ಇನ್ನೂ ಕೂಡ ತಪ್ಪು ಮಾಡಿದ್ದೀನಿ ಅನ್ನೋ ಭಾವನೆ ಇಲ್ವಲ್ಲ, ಮೂರು ಜೀವಗಳ ಜೊತೆ ಆಟ ಆಡಿದ್ರ, ನಮ್ಮ ಜೀವನನೇ ಹಾಳು ಮಾಡಿದ್ರ, ಒಬ್ಬ ಮಗನ ಬದುಕದಲ್ಲಿ ಈ ರೀತಿ ಆಟ ಆಡೋದ? ಎಲ್ಲ ತಾಯ್ದಿರು ಕೂಡ ಸ್ವಾರ್ಥಿಯಾಗಿ ಎಂದೂ ಕೂಡ ಇರುವುದಿಲ್ಲ, ತಮ್ಮ ಮಕ್ಳಿಗೋಸ್ಕರ ಇದ್ರೆ. ಆದರೆ ನೀವು ವೈಶ್ ಬದುಕನ್ನೇ ನುಚ್ಚು ನೂರು ಮಾಡಿಬಿಟ್ರಿ, ಅವನ ಪ್ರೀತಿ ಕೊಂದು ಬಿಟ್ರಿ, ನನ್ನ ಪ್ರೀತಿನ ಕಿತ್ಕೊಂಡ್ಬಿಟ್ರಿ.
ನಿಮ್ಮನ್ನ ಮಾತನ್ನ ನಂಬಿ ನಾನು ನನ್ನ ಪ್ರೀತಿನೇ ತ್ಯಾಗ ಮಾಡಿದೆ. ಆದರೆ ಇವತ್ತು ನನ್ನ ಪ್ರೀತಿ ನನಗೆ ಸಿಗಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ವೈಶ್ ಲಕ್ಷ್ಮಿನ ಬಿಡುವುದಿಲ್ಲ. ನನಗೂ ಕೂಡ ವೈಷ್ಣ ಲಕ್ಷ್ಮಿಯಿಂದ ಕಿತ್ಕೊಳ್ಳೋ ಮನಸ್ಸು ಕೂಡ ಇಲ್ಲ. ಹಾಗಂತ ವೈಷ್ಣ ಮರೆಯೋದಕ್ಕೂ ಕೂಡ ಆಗ್ತಿಲ್ಲ. ಇದು ಎಲ್ಲದಕ್ಕೂ ಕೂಡ ಕಾರಣನೇ ನೀವು. ಯಾಕೆ ಈ ರೀತಿ ಮಾಡಿದ್ರೆ ಅಂತದೆ ಮತ್ತದೇ ಸುಳ್ಳು ಕಾವೇರಿ ಅವರಿಂದ ಜಾತಕದ ಸತ್ಯ, ಜಾತಕದ ದೋಷ, ಸಾಕು ಆಂಟಿ ಮುಚ್ಚಿ ಬಾಯಿನ ಅಂತ ಒರಿಜಿನಲ್ ಜಾತಕನ ತೋರಿಸಿದ್ದೆ. ಈ ಒಂದು ಜಾತಕಕ್ಕೆ ಯೋಗದ ಜಾತಕ, ಯಾವುದೇ ರೀತಿಯ ದೋಷ ಕೂಡ ತಗಲೋದಿಲ್ಲ, ಸಾಕು ನಿಮ್ಮ ನಾಟಕಕ್ಕೆ ಫುಲ್ ಸ್ಟಾಪ್ ಇಡಿ ಅಂತದಾಗಿ ಜಾತಕ ಗೊತ್ತಾಗಿದೆ. ಏನಪ್ಪ ಮಾಡೋದು, ಮುಗೀತು ನನ್ನ ಕತೆ, ಎಲ್ಲ ರೀತಿಲೂ ಕೂಡ ನಾನು ಲಾಕ್ ಆಗಿದ್ದೀನಿ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಎರಡು ಕಣ್ಗಳು ನೋಡ್ತಿದೆ, ಒಬ್ಬ ವ್ಯಕ್ತಿ ಹುಚ್ಚಿನ ಥರ ವೇಷದಲ್ಲಿ ಅಲ್ಕೊಂಡು ಅಲ್ಲಿ ಬಂದು ಇದು ಎಲ್ಲವನ್ನೇ ಕೂಡ ನೋಡ್ತಿದ್ದಾರೆ. ಅದನ್ನ ನೋಡ್ತಿದ್ರೆ ಅದು ಬೇರೆ ಯಾರು ಅಲ್ಲ, ಸುಪ್ರೀತ್ ಅವರ ಗಂಡ ಅಂತಾನೆ ಅನ್ನಿಸ್ತದೆ. ಜೊತೆಗೆ ಸುಪ್ರೀತ್ ಅವರ ಬದುಕಲ್ಲಿ ಆಟ ಆಡಿರೋದು ಕಾವೇರಿ ಅವರು. ಕಾವೇರಿ ಅವರು ಆಟ ಆಡಿರೋದ್ರಿಂದಾನೇ ಇಲ್ಲಿ ಸುಪ್ರೀತಾ ರೆಬೆಲ್ ಆಗೋದು ಕಾವೇರಿ ವಿರುದ್ಧ. ಆದ್ರೆ ಈ ಒಂದು ಸತ್ಯ ಗೊತ್ತಿರೋದು ಈ ಮೂವರಿಗೆ ಮಾತ್ರ. ಹಾಗಿದ್ರೆ ಕಾವೇರಿ ಅವರು ಸುಪ್ರೀತಾ ಬದುಕಲ್ಲಿ ಯಾವ ಆಟ ಆಡಿದ್ದಾರೆ? ನಿಜವಾಗ್ಲೂ ಕೂಡ ಆ ವ್ಯಕ್ತಿ ಸುಪ್ರೀತಾ ಗಂಡನೇನ? ಈ ಕಡೆ ಖಂಡಿತವಾಗ್ಲೂ ಇವರು ಸುಪ್ರೀತಾ ಮುಂದೆ ಬರ್ತದಾಗೆ ಸುಪ್ರೀತಾ ಶೇಕ್ ಮತ್ತೆ ಶಾಕ್ ಆಗೋದಂತೂ ಶತಸಿದ್ಧ. ಯಾಕಂದ್ರೆ ಇವರೇ ಅವರ ಯಜಮಾನರು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಹೇಳ್ಬಹುದಾಗಿದೆ. ಜೊತೆಗೆ ಈ ಕಡೆ ವೈಷ್ಣವ ಬೆಟ್ಟದ ಕಡೆ ಬರ್ತಾ ಇದ್ದಾರೆ. ಜೊತೆಗೆ ಈ ಕಡೆ ಕಾವೇರಿ ಅವ್ರಿಗೆ ಇನ್ನೂ ಕೂಡ ಸುಳಿವು ಸಿಕ್ಕೇ ಇಲ್ಲ ವೈಷ್ಣವ್ ಬರ್ತಿದ್ದಾನೆ ಅಂತ. ಆದ್ರೆ ಇಲ್ಲಿ ಕೀರ್ತಿ ಮಾತ್ರ ಆ ಸುಳಿವನ್ನ ಕೊಡೋಕೆ ಮುಂದಾಗ್ತಿದ್ದಾಳೆ. ಸಾಕು ಆಂಟಿ ಮುಚ್ಚಿ ನಿಮ್ ನಾಟಕನ ಅಂತಿದ್ರೆ, ಸಾಕು ಕೀರ್ತಿ ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಏನೋ ತಪ್ಪಾಗೋಯ್ತು, ನೀನು ಕೂಡ ಈಗ ಪುಟ್ಟ ಬೇಡ ನಾನು ಬಿಟ್ಕೊಟ್ಬಿಡ್ತೀನಿ ಲಕ್ಷ್ಮಿಗೆ ಅಂತ ಹೇಳ್ತಿದ್ಯಾ ಅಲ್ವಾ, ಮತ್ತಿದೆಯಲ್ಲ ಯಾಕಮ್ಮ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ನಿಮ್ಮ ಆಪಾದನೆಯಿಂದ ಇವತ್ತು ನಾನು ಕೊಲೆ ಆಪಾದನೆ ಹೊತ್ಕೊಂಡಿದ್ದೇನಲ್ಲ, ನೀವು ಮಾಡಿರೋ ತಪ್ಪನ್ನ ನನಗೆ ಹೊರಿಸಿ ಹಾಸ್ಪಿಟಲಲ್ಲ ಎಷ್ಟು ಅವಮಾನ ಆಗುವಾಗ ಮಾಡಿದ್ರೆ, ಎಷ್ಟೆಲ್ಲ ಡ್ರಾಮಾ ಮಾಡಿಬಿಟ್ರಿ ಆಂಟಿ, ಇಷ್ಟಕ್ಕೆಲ್ಲ ನೀವು ಪರಿಹಾರ ಮಾಡಿಕೊಳ್ಳೇಬೇಕಲ್ವ, ನಾನು ಆ ಆಪಾದನೆಯಿಂದ ಹೊರಗಡೆ ಬರಬೇಕು, ನನ್ನಮ್ಮ ತಪ್ಪು ಮಾಡದೆ ಎಲ್ಲರ ಮುಂದೆ ತಪ್ಪಿತಸ್ಥಳಾಗಿ ತಲೆ ತಗ್ಸಿ ನಿಂತಿದ್ದಾಳೆ, ಅದು ಎಲ್ಲದಕ್ಕೂ ಕೂಡ ಕಾರಣ ನೀವೇನೆ ಅಂದಮೇಲೆ, ನೀವೇ ಕಾರಣ ಅಂದಮೇಲೆ ಎಲ್ಲ ಕೂಡ ಸರಿ ಆಗಲೇಬೇಕಲ್ವ. ಅದಕ್ಕೆ ವೈಶ್ ಬರ್ತಿದ್ದಾನೆ, ಅವನ ಮುಂದೆ ನೀವು ಏನು ಸತ್ಯ ಹೇಳಬೇಕು ಎಲ್ಲವನ್ನ ಕೂಡ ಹೇಳ್ಬಿಡಿ ಅಂತಂದ್ರೆ ಏನು ಮಾತಾಡ್ತಿದ್ಯಾ, ವೈಶ್ ಪುಟ ಬರ್ತಿದ್ದಾನೆ ಬೇಡ ಕೀರ್ತಿ ಅಂತಿದ್ರೆ, ಹೌದಾ ಸತ್ಯ ಹೇಳೋದಿಲ್ವಾ, ಹಾಗಿದ್ರೆ ನನ್ನ ಟ್ರಿಗರ್ ಈಗಲೇ ಆನ್ ಆಗುತ್ತೆ ಅಂತ ಹೇಳಿದ್ದೆ. ಇಲ್ಲಿ ಹಣೆಗೆ ಗುಂಡನ ಇಟ್ಟೇ ಬಿಡ್ತಾಳೆ. ಈ ಕಡೆ ಹೆದ್ರೋದಂಥ ಕಾವೇರಿಯವರು ಈಕೆ ಏನು ಬೇಕಿದ್ರು ಮಾಡಿಬಿಡ್ತಾಳೆ, ಮೊದಲೇ ಹುಚ್ಚಿ ಇವಳು ಅಂತ ಅನ್ಕೊಂಡಿದ್ದೆ, ಹೆದರ್ಕೋತಿದ್ದಾರೆ. ಪುಟ್ಟ ಬರ್ತಿದ್ದಾನೆ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಜೊತೆಗೆ ನೀವು ಏನು ಯೋಚನೆ ಮಾಡ್ತಿದ್ರ ಆಂಟಿ, ನೀವು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ, ಒಟ್ಟಿನಲ್ಲಿ ವೈಶ್ ಬರ್ತಿದ್ದಾಗೆ ನೀವು ಮಾಡಿರೋ ಎಲ್ಲ ಕರ್ಮಕಾಂಡನೂ ಕೂಡ ವೈಶ್ ಮುಂದೆ ಹೇಳಲೇಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಕಾವೇರಿ ಹೇಳ್ತಾರೆ ಅನ್ನೋದೇ ಅನುಮಾನ. Because ಇಲ್ಲಿವರೆಗೂ ಸುಮ್ಮನಿದ್ದು ಮಗ ಮರ್ತಿದ್ದಾಗೆ ಮತ್ತೊಂದು ನಾಟಕನ ಶುರು ಮಾಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತು, ಕೀರ್ತಿಗೂ ಕೂಡ ಗೊತ್ತು. ಇನ್ಫ್ಯಾಕ್ಟ್ ಕೀರ್ತಿ ಗೊತ್ತಿರೋದ್ರಿಂದಾನೇ ಕ್ಯಾಮನ್ನ ಇಟ್ಟು ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೋತಿರೋದು. ಬಟ್ ಅದ್ರ ಮುಂದೆನೇ ಸುಪ್ರೀತಾ ಅವರ ಗಂಡ ಬಂದು ನಿಂತಿರೋದ್ರಿಂದಾಗಿ ಅದು ಕಾಣಿಸುತ್ತೋ ಇಲ್ವೋ ಅನ್ನೋದು ಸ್ವಲ್ಪ ಅನುಮಾನ ಇದೆ. ಆದರೆ ರೆಕಾರ್ಡ್ ಅಂತೂ ಆಗ್ತಾ ಇದೆ. ಜೊತೆಗೆ ಈ ಕಡೆ ವೈಶ್ ಬರ್ತದಾಗೆ ಈ ಕಡೆ ಕೀರ್ತಿನ ಮದುವೆ ಅವತಾರದಲ್ಲಿ ನೋಡಿ ವೈ ಶಾಕ್ ಆಗ್ತಿದ್ದಾನೆ. ಏನಿದೆಲ್ಲ ಕೀರ್ತಿ, ಏನಿದೆಲ್ಲ ಹುಚ್ಚಾಟ ಅಂತ ಹೇಳ್ತಿದ್ರೆ ನೀನು ನನ್ನ ಮಾತನ್ನ ನಂಬಲಿಲ್ಲ ಅಲ್ವಾ? ಲಕ್ಷ್ಮಿಗೆ ನಾನಂತ ಕೆಲಸ ಮಾಡಿಲ್ಲ ಅನ್ನೋದನ್ನ. ಆದರೆ ಕಾವೇರಿ ಆಂಟಿಗೆ ಎಲ್ಲ ಸತ್ಯ ಕೂಡ ಗೊತ್ತದೆ. ಕಾವೇರಿ ಆಂಟಿನೇ ಹೇಳ್ತಾರೆ ಎಲ್ಲ ಸತ್ಯ ಕೂಡ, ನಾನು ಯಾಕೆ ನಿನಗೆ ಮೋಸ ಮಾಡಿದೆ ಎಲ್ಲವನ್ನ ಕೂಡ ಕಾವೇರಿ ಆಂಟಿ ಹೇಳ್ತಾರೆ ಅಂತದಾಗೆ. ಈ ಕಡೆ ಕಾವೇರಿಯವರು ಏನು ಹೇಳೋದು ಅಂತ ಗೊತ್ತಾಗದೆ ಒದ್ದಾಡ್ತಿದ್ದಾರೆ. ಏನಪ್ಪ ಮಾಡೋದು, ಈ ಹುಡುಗಿ ಖಂಡಿತ ನನ್ನ ಬಿಡುವುದಿಲ್ಲ, ಮುಗೀತು ನನ್ನ ಕತೆ ಅಂತ. ಆದರೆ ಇಲ್ಲಿ ಕೀರ್ತಿ ಕಾವೇರಿ ಆಂಟಿ ಸತ್ಯ ಹೇಳ್ತಾರೆ ಅಂತ ಅನ್ಕೋತಾಳೆ. ಬಟ್ ಇಲ್ಲಿ ತಿರುಗಬಾಣವಾಗಿ ತಿರುಗೇ ಬಿಡ್ತಾರೆ ಕಾವೇರಿಯವರು. ಈ ಕಡೆ ತಿರುಗದೆ ಎಲ್ಲವನ್ನ ಕೂಡ ಕೀರ್ತಿ ಮೇಲೆ ಹೊರ್ಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಕಾವೇರಿ ತಪ್ಪಿತಸ್ಥ ಸ್ಥಾನದಿಂದ ತಪ್ಪಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಮಗನ ಮುಂದೆ ಯಾವುದೇ ಸತ್ಯನೂ ಕೂಡ ಒಪ್ಕೊಳ್ದೆ ಈ ಕಡೆ ಯೂ ಟರ್ನ್ ಹೊಡಿತಿದ್ದಾರೆ. ಇದರಿಂದ ಕೀರ್ತಿಗಂತೂ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಆದರೆ ಏನು ಮಾಡ್ಕೊಳಕ್ಕಾಗುತ್ತೆ, ವೈಶು ಯಾವತ್ತೂ ಕೂಡ ತನ್ನ ಅಮ್ಮನ್ನೇ ನಂಬ್ತಾನೆ. ಆದರೂ ಕೂಡ ಈಗ ಸ್ಟಿಲ್ ಕನ್ಫ್ಯೂಷನಲ್ಲಿ ಇರೋದ್ರಿಂದಾಗಿ ಇಲ್ಲಿ ಕಿ ಕಾವೇರಿ ಆಟ ವೈಷ್ಣವ್ ಮುಂದೆ ನಡೆಯುತ್ತಾ ಅನ್ನೋದೇ ನಾವು ಕಾದ್ ನೋಡ್ಬೇಕಾಗಿರೋದು. ಈ ಕಡೆ ಯೂಟರ್ನ್ ಹೊಡೆದ ಮಾತ್ರಕ್ಕೆ ಕಾವೇರಿ ಮಗನ ಮುಂದೆ ಸತ್ಯ ಹೇಳಿದಿರೋ ಮಾತ್ರಕ್ಕೆ ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗೋದಿಲ್ವಾ? ಖಂಡಿತ ಸತ್ಯ ಗೊತ್ತ ಗೊತ್ತಾಗೇ ಗೊತ್ತಾಗುತ್ತೆ. ಆದರೆ ಅದು ಖಂಡಿತವಾಗ್ಲೂ ಈ ಒಂದು ಪರಿಸ್ಥಿತಿಲಿ ಸತ್ಯ ಗೊತ್ತಾಗೋದಿಲ್ಲ. ಅದಕ್ಕೂ ಒಂದು ಸಮಯ ಬರಬೇಕಾಗುತ್ತೆ. ಅವತ್ತೇ ಕಾವೇರಿಯ ಸಂಪೂರ್ಣ ಮುಖವಾಡ ಮನೆಯವ್ರು ಎಲ್ಲರ ಮುಂದೆ, ಮಗನ ಮುಂದೆ ಅಟ್ ಎ ಟೈಮ್ ರಿವೀಲ್ ಆಗುತ್ತೆ. ಆ ರಿವೀಲ್ ಆಗೋ ಸಮಯಕ್ಕೋಸ್ಕರ ಕಾಯಬೇಕಾಗಿದೆ. ಜೊತೆಗೆ ಮನೆಗೆ ವಿಧಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಮದುವೆ ವಿಷಯ ನಡೀತಾ ಇದೆ, ಲವ್ ವಿಷಯ ಗೊತ್ತಾಗುತ್ತೆ. ಅದು ಒಂದು ವಿಷಯ ಪರಿಸ್ಥಿತಿ ಕ್ರಿಯೇಟ್ ಆದರೆ ಇಲ್ಲಿ ಸುಪ್ರೀತಾ ಗಂಡ ಎಂಟ್ರಿ ಕೊಟ್ಟಿದ್ದಾರೆ. ಸುಪ್ರೀತಾ ಅವ್ರ ಗಂಡನ್ನ ನೋಡ್ತಿದ್ದಾಗೆ ಖಂಡಿತ ಶೇಕ್ ಅಂಡ್ ಶಾಕ್ ಆಗ್ತಾರೆ. ಅವರ ಎಂಟ್ರಿ ಹೇಗಾಗ್ಬೋದು, ಇಲ್ಲೇ ಬೆಟ್ಟದಲ್ಲಿ ನೋಡಿದ್ದೆ ಕರ್ಕೊಂಡು ಹೋಗ್ತಾರ. ಈ ಕಡೆ ಕಾವೇರಿ ಅವ್ರ ಮುಂದೆ ಆ ವ್ಯಕ್ತಿ ಬಂದಿದ್ದೆ, ಇಲ್ಲಿ ಕಾವೇರಿ ಅವ್ರಿಗೆ ಇನ್ನೊಂದು ಬಿಸಿ ಮುಟ್ಟಿಸ್ತಾ ಇದ್ದಾರ ಮುಖಕ್ಕೆ ಮುಖಾಮುಖಿ ಆಗೋದ್ರ ಮುಖಾಂತರ. ಇಲ್ಲಿ ಕಾವೇರಿ ಅವರು ವ್ಯಕ್ತಿ ನೋಡ್ತಿದ್ದಾಗೆ ನಡ್ಗೋಕೆ ಶುರು. ಮುಂದೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.